ನಾವಾದ್ರೆ ಸಾಲ ಬೇಕು ಅಂತ ಹೇಳಿದ್ರೆ ಬ್ಯಾಂಕ್ ಹೋಗಿ ಸಾಲ ಪಡಿತೇವೆ, ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಪರಿಚಯ ಇರೋರ ಹತ್ರ ಸಾಲ ಇಸ್ಕೋತೀವಿ. ಆದ್ರೆ ದೇಶಗಳಿಗೆ ಸಾಲ ಕೊಡೋರು ಯಾರು ಅಂತ ಗೊತ್ತಾ? ಹೌದು, ಅಮೆರಿಕಾದಂತಹ ಸಾಹುಕಾರ ದೇಶ ಸಾಲದಲ್ಲಿ ಮುಳುಗಿದೆ ಎನ್ನುವ ವಿಷಯ ಬಂದಾಗೆಲ್ಲ ಎಲ್ಲರ ಪ್ರಶ್ನೆ ಈ ದೇಶಗಳಿಗೆ ಸಾಲ ಕೊಡೋರು ಯಾರು ಅನ್ನೋದೇ ಆಗಿರತ್ತೆ. ಭಾರತ ಸಹಿತ ಜಗತ್ತಿನ ಬಹುತೇಕ ದೇಶಗಳು ಸಾಲದಲ್ಲಿವೆ. ಸಾಲವಿಲ್ಲದ ದೇಶಗಳೇ ಇಲ್ಲವೇ ಅಂದ್ರೆ ಇದೆ, ಆದ್ರೆ ಅವು ಬೆರಳೆಣಿಕೆಯಷ್ಟು ಮಾತ್ರ. ದೇಶಗಳು ಸಾಲವನ್ನ ಯಾಕೆ ಮಾಡತ್ತೆ ಅನ್ನುವ ಪ್ರಶ್ನೆ ಉದ್ಭವವಾಗುತ್ತೆ. ಗಮನಿಸಿ, ಒಂದು ವರ್ಷದಲ್ಲಿ ಸರ್ಕಾರಕ್ಕೆ ಬರುವ ಎಲ್ಲ ಆದಾಯಕ್ಕಿಂತ ಹೆಚ್ಚಿನ ಖರ್ಚು ಇದ್ದಾಗ ಅದನ್ನ ಫಿಸ್ಕಲ್ ಡೆಫಿಸಿಟ್ ಅಂತ ಕರೆಯಲಾಗುತ್ತೆ. ಅಂದ್ರೆ ಸರ್ಕಾರದ ಒಟ್ಟು ಆದಾಯ 100 ರೂಪಾಯಿ ಇತ್ತು, ಖರ್ಚು 103 ರೂಪಾಯಿ ಇದ್ದಾಗ ಆದಾಯ ಮೀರಿದ ಖರ್ಚು 3 ರೂಪಾಯಿ ಫಿಸ್ಕಲ್ ಡೆಪಾಸಿಟ್ ಅನಿಸಿಕೊಳ್ಳುತ್ತೆ. ಆದಾಯಕ್ಕಿಂತ ಕಡಿಮೆ ಖರ್ಚು ಇದ್ದಾಗ ಅದನ್ನ ಫಿಸ್ಕಲ್ ಸರ್ಪ್ಲಸ್ ಅಂತ ಹೇಳಲಾಗುತ್ತೆ. ಆದಾಯ ಮತ್ತು ಖರ್ಚು ಸಮವಾಗಿದ್ದಾಗ ಅದನ್ನ ಫಿಸ್ಕಲ್ ಈಕ್ವಲ್ ಅಂತ ಕರೆಯಲಾಗುತ್ತೆ. ಜಗತ್ತಿನಲ್ಲಿ ಈ ವರ್ಷ ಅಂದ್ರೆ 2025ರಲ್ಲಿ ಫಿಸ್ಕಲ್ ಸರ್ಪ್ಲಸ್ ಹೊಂದಿರುವ ದೇಶಗಳು ಟುವಾಲು, ಮಕಾವು, ಕತಾರ್, ತೊಂಗಾ ಮತ್ತು ಪಾಲವ್ ಎನ್ನುವ 5 ದೇಶಗಳು ಮಾತ್ರ. ಈ ವರ್ಷದ ಮೇ ತಿಂಗಳಲ್ಲಿ ಭಾರತ ಕೂಡ ಈ ರೀತಿಯ ಸರ್ಪ್ಲಸ್ ಕಂಡಿತ್ತು. ಆದರೆ ಪೂರ್ಣಾವಧಿಯಲ್ಲಿ ಅದು ಲಭ್ಯವಿಲ್ಲದ ಮಾತು. ಭಾರತ ಕೂಡ ಜಿಡಿಪಿಯ 4.4% ವಿತ್ತೀಯ ಕೊರತೆಯನ್ನ ಹೊಂದಿದೆ. ಈ ರೀತಿಯ ಕೊರತೆಯನ್ನ ತುಂಬಿಕೊಳ್ಳುವುದಕ್ಕೆ ಸರ್ಕಾರಗಳು ಸಾಲವನ್ನ ಮಾಡಬೇಕಾಗತ್ತೆ. ಈ ರೀತಿ ಸಾಲ ಮಾಡಿದ್ಮೇಲೆ ಅದನ್ನ ವಾಪಸ್ ಕೂಡ ನೀಡಬೇಕಾಗತ್ತೆ, ಅದು ಕೂಡ ಒಪ್ಪಿಕೊಂಡ ಬಡ್ಡಿಯ ಜೊತೆಗೆ. ಇದನ್ನ ಒಂದು ಉದಾಹರಣೆಯ ಮೂಲಕ ನೋಡ್ತಾ ಹೋಗೋಣ. ನೋಡಿ, ಅಮೆರಿಕ ಸರ್ಕಾರ 100 ರೂಪಾಯಿ ಸಾಲವನ್ನ ಮಾಡಿದೆ ಅಂತ ಅಂದ್ಕೊಳ್ಳೋಣ. ಅದನ್ನ 3 ವರ್ಷದಲ್ಲಿ ಮರಳಿ ಕೊಡುವ ಒಪ್ಪಂದವನ್ನ ಮಾಡಿಕೊಂಡಿದೆ ಅಂತಾನು ಅಂದ್ಕೊಳ್ಳೋಣ. ವಾರ್ಷಿಕ ಬಡ್ಡಿಯ ರೂಪದಲ್ಲಿ 2 ರೂಪಾಯಿ ಕೊಡುವ ತೀರ್ಮಾನವಾಗಿದೆ ಅಂತ ಅಂದ್ಕೊಳ್ಳಿ. ಅಮೆರಿಕ ಸರ್ಕಾರ ವರ್ಷದ ನಂತರ 2 ರೂಪಾಯಿ ಬಡ್ಡಿ ಕೊಡಬೇಕಾಗತ್ತೆ. ಇದರ ಜೊತೆಗೆ ಆ ವರ್ಷ ಕೂಡ ವಿತ್ತೀಯ ಕೊರತೆ ಇದ್ದೇ ಇರುತ್ತೆ. ಆ ವರ್ಷದ ವಿತ್ತೀಯ ಕೊರತೆ 3 ರೂಪಾಯಿ ಅಂದ್ಕೊಳ್ಳೋಣ. ಈಗ ಅಮೆರಿಕ ದೇಶಕ್ಕೆ 5 ರೂಪಾಯಿ ಸಾಲ ಬೇಕಾಗತ್ತೆ. 2 ರೂಪಾಯಿ ಬಡ್ಡಿ ನೀಡೋದಕ್ಕೆ ಮತ್ತು ಉಳಿದ 3 ರೂಪಾಯಿ ಪ್ರಸ್ತುತ ವರ್ಷದ ಖರ್ಚನ್ನ ಸರಿದೂಗಿಸೋದಕ್ಕೆ. ಇದೇ ಪುನರ್ವರ್ತನೆ ಆಗತ್ತಾ ಹೋಗುತ್ತೆ. ಅಮೆರಿಕ ಸರ್ಕಾರ ಕಳೆದ 60 ವರ್ಷದಲ್ಲಿ ಈ ರೀತಿಯ ವಿತ್ತೀಯ ಕೊರತೆಯ ಕಾರಣದಿಂದ ಸಾಲದ ಮೇಲೆ ಸಾಲ ಮಾಡ್ತಾ ಬಂದಿದೆ. ಮೇಲಿನ ಉದಾಹರಣೆಯಲ್ಲಿ ಅಮೆರಿಕ ದೇಶದ ಹೆಸರನ್ನ ಬಳಸಿದ್ದೇವೆ. ಇದು ಎಲ್ಲ ದೇಶಗಳ ಕಥೆ ಹೌದು. ಇದರಲ್ಲಿ ಯಾವ ದೇಶಗಳು ಎಷ್ಟು ವರ್ಷದಿಂದ ವಿತ್ತೀಯ ಕೊರತೆಯನ್ನ ಅನುಭವಿಸುತ್ತಿದೆ ಎಂಬ ಅಂಶ ಮಾತ್ರ ಬದಲಾಗತ್ತೆ. ಉಳಿದಂತೆ ಮಿಕ್ಕೆಲ್ಲ ಅಂಶಗಳು ಒಂದೇ ರೀತಿಯಾಗಿರುತ್ತೆ. ಜಗತ್ತಿನ ಬಹುತೇಕ ಎಲ್ಲ ದೇಶಗಳು ಕೂಡ ಸಾಲದಲ್ಲಿವೆ ಎನ್ನುವುದು ಇದರಿಂದ ಗೊತ್ತಾಯ್ತು. ಸಾಲವಿಲ್ಲದ ದೇಶವಿಲ್ಲ, ಅಭಿವೃದ್ಧಿ ಇಲ್ಲ, ಬದುಕಿಲ್ಲ ಅನ್ನುವ ಮಟ್ಟಕ್ಕೆ ನಾವು ನಮ್ಮ ವಿತ್ತೀಯ ನೀತಿಗಳನ್ನ ತಿರುಚಿಕೊಂಡು ಬಿಟ್ಟಿದ್ದೀವಿ. ಇಲ್ಲಿ ಎಲ್ಲರೂ ತಪ್ಪಿತಸ್ಥರೆ. ಹೀಗಾಗಿ ಎಷ್ಟರ ಮಟ್ಟಿಗೆ ತಪ್ಪು ಮಾಡಿದ್ರೆ ಸರಿ, ಎಷ್ಟರ ಮೇಲೆ ಹೋದ್ರೆ ತಪ್ಪು ಅನ್ನುವ ನಿಯಮಗಳು ಕಟ್ಟಿಕೊಳ್ಳಲಾಯಿತು. ಇದನ್ನ ವಿತ್ತೀಯ ಪರಿಭಾಷೆಯಲ್ಲಿ ಡೆಟ್ ಸೀಲಿಂಗ್ ಅಂತಾರೆ. ಅಂದ್ರೆ ಈ ಮಟ್ಟವನ್ನ ಮೀರಿದ್ರೆ ಅಪಾಯ ಎನ್ನುವ ಎಚ್ಚರಿಕೆಯನ್ನ ನೀಡುವ ಲಿಮಿಟ್. ಆಯಾ ದೇಶದ ವಾರ್ಷಿಕ ಜಿಡಿಪಿಯನ್ನ ಸಾಲದ ಮೊತ್ತ ಎಂದಿಗೂ ಮೀರಬಾರದು ಎನ್ನುವುದು ಅಲಿಖಿತ ನಿಯಮ. ಈ ನಿಟ್ಟಿನಲ್ಲಿ ಇಂದಿಗೆ ಅಮೆರಿಕದ ಸಾಲ ಸೆಪ್ಟೆಂಬರ್ 3, 2025ರಲ್ಲಿ 37.4 ಟ್ರಿಲಿಯನ್, ಅದೇ ಸಮಯದಲ್ಲಿ ಜಿಡಿಪಿ 30.35 ಟ್ರಿಲಿಯನ್, ಅಂದ್ರೆ ಅಮೆರಿಕ ಡೆಟ್ ಸೀಲಿಂಗ್ ಕೂಡ ಮೀರಿದೆ. ಹೀಗಾಗಿ ಅಮೆರಿಕ ಎಕನಾಮಿ ಅಪಾಯದಲ್ಲಿದೆ. ಭಾರತದ ಸಾಲದ ಮೊತ್ತ ಮಾರ್ಚ್ 2025ರ ಪ್ರಕಾರ 2.2 ಟ್ರಿಲಿಯನ್. ಅದೇ ಸಮಯದಲ್ಲಿ ನಮ್ಮ ಜಿಡಿಪಿ $4 ಟ್ರಿಲಿಯನ್. ಅಂದ್ರೆ ನಮ್ಮ ಜಿಡಿಪಿಯ ಅರ್ಧಕ್ಕಿಂತ ಸ್ವಲ್ಪ ಹೆಚ್ಚಿನ ಸಾಲ ಇದೆ. ಅಂದ್ರೆ ಜಿಡಿಪಿಯ 55% ಸಾಲವಿದೆ. ಈ ಲೆಕ್ಕಾಚಾರದಲ್ಲಿ ನೋಡೋದಾದ್ರೆ ಅಮೆರಿಕ ಜಿಡಿಪಿಯ 123% ಸಾಲವನ್ನ ಹೊಂದಿದೆ. ಚೀನಾ ಜಿಡಿಪಿಯ 96% ಸಾಲವನ್ನ ಹೊಂದಿದ್ದು, ಜಪಾನ್ 235% ಸಾಲವನ್ನ ಹೊಂದಿದೆ. ಯುರೋಪಿಯನ್ ಯೂನಿಯನ್ ಸರಿಸುಮಾರು ಜಿಡಿಪಿಯ 82% ಸಾಲವನ್ನ ಹೊಂದಿದೆ. ದೇಶಗಳು ಸಾಲವನ್ನ ಮಾಡುವಂತಹ ಪರಿಸ್ಥಿತಿ ಯಾಕುಂಟಾಗತ್ತೆ ಅನ್ನೋದನ್ನ ನಾವು ತಿಳಿದುಕೊಂಡ್ವಿ. ಈಗ ಈ ದೇಶಗಳಿಗೆ ಸಾಲವನ್ನ ಯಾರು ಕೊಡ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಪ್ರತಿ ದೇಶವು ತನಗೆ ಬೇಕಾದ ಹಣವನ್ನ ಮುಖ್ಯವಾಗಿ ಎರಡು ಮಾರ್ಗಗಳ ಮೂಲಕ ಸಾಲವನ್ನ ಪಡೆದುಕೊಳ್ಳುತ್ತೆ. ಇಂಟರ್ನಲ್ ಅಥವಾ ಡೊಮೆಸ್ಟಿಕ್ ಮೂಲಕ, ಅಂದ್ರೆ ತನ್ನ ದೇಶದ ಪ್ರಜೆಗಳಿಗೆ ಬಾಂಡ್, ಸೆಕ್ಯೂರಿಟೀಸ್ ಮಾರೋದ್ರಿಂದ ಸಾಲವನ್ನ ಪಡೆದುಕೊಳ್ಳುತ್ತೆ. ಬ್ಯಾಂಕ್ಗಳ ಮೂಲಕ ಅಂದ್ರೆ ಸರ್ಕಾರ ಹೊರಡಿಸುವ ಡೇಟ್ ಬಾಂಡ್ಗಳನ್ನ ಬ್ಯಾಂಕು ಖರೀದಿಸೋದ್ರ ಮೂಲಕ ಸರ್ಕಾರಕ್ಕೆ ಹಣವನ್ನ ನೀಡುತ್ತೆ. ನಮ್ಮ ಪ್ರಾವಿಡೆಂಟ್ ಫಂಡ್ ಹಣವನ್ನ ಸರ್ಕಾರ ಬಳಸ್ಕೊಂಡು ಬಡ್ಡಿ ನೀಡುತ್ತೆ. ಪಬ್ಲಿಕ್ ಸೆಕ್ಟರ್ ಸಂಸ್ಥೆಗಳಿಂದ ಕೂಡ ಹಣವನ್ನ ಸಾಲದ ರೂಪದಲ್ಲಿ ಪಡೆದುಕೊಳ್ಳಬಹುದು. ಎಕ್ಸ್ಟರ್ನಲ್ ಅಥವಾ ಹೊರ ಜಗತ್ತಿನಿಂದ ಅಂದ್ರೆ ತನ್ನ ದೇಶದಿಂದ ಹೊರತಾಗಿ ಬೇರೆ ದೇಶಗಳಿಂದ ಅಥವಾ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಮೂಲಕ ಅಥವಾ ಬೇರೆ ದೇಶಗಳಿಗೆ ಡೆಟ್ ಬಾಂಡ್ ವಿತರಿಸುವ ಮೂಲಕ ಸಾಲವನ್ನ ಪಡೆದುಕೊಳ್ಳುವ ವಿಧಾನ. ಗಮನಿಸಿ, ಯಾವ ದೇಶಗಳು ಆಂತರಿಕ ಮೂಲಕ ಅಂದ್ರೆ ತನ್ನ ದೇಶದ ಒಳಗೆ ಸಾಲವನ್ನ ಪಡೆದುಕೊಳ್ಳುತ್ತೋ ಅದನ್ನ ಕೆಟ್ಟದ್ದು ಅಂತ ನೋಡಲಾಗುವುದಿಲ್ಲ. ಬಾಹ್ಯ ಸಾಲ ಅಂದ್ರೆ ಇತರ ದೇಶಗಳಿಂದ ಅಥವಾ IMF ಮೂಲಕ ತೆಗೆದುಕೊಂಡಾಗ ಅದನ್ನ ಕೆಟ್ಟ ಸಾಲ ಅಂತ ನೋಡಲಾಗುತ್ತೆ. ಇದನ್ನ ಎಕ್ಸ್ಟರ್ನಲ್ ಡೆಟ್ ಅಂತ ಹೇಳಲಾಗುತ್ತೆ. ಸಾಲದ ಮೊತ್ತದಲ್ಲಿ ಎಷ್ಟು ಹೊರಗಿನ ಸಾಲವಿದೆ ಅನ್ನೋದ್ರ ಆಧಾರದ ಮೇಲೆ ದೇಶದ ವಿತ್ತೀಯ ಶಕ್ತಿಯನ್ನ ಕೂಡ ಅಳೆಯಲಾಗುತ್ತೆ. ಈ ನಿಟ್ಟಿನಲ್ಲಿ ನೋಡಿದಾಗ ಕೂಡ ಅಮೆರಿಕ ಹಿಂದೆ ಬೀಳುತ್ತೆ. 2025ರಲ್ಲಿ ಅಮೆರಿಕದ ಹೊರಗಿನ ಸಾಲ 28 ಟ್ರಿಲಿಯನ್ ಮೀರಿದೆ. ಒಟ್ಟು ಸಾಲದ 69% ಇದಾಗಿದೆ. ಒಟ್ಟು ಅಮೆರಿಕದ ಸಾಲ 100 ರೂಪಾಯಿ ಅಂತ ಅಂದ್ಕೊಂಡ್ರೆ 31 ರೂಪಾಯಿ ತನ್ನ ದೇಶದಿಂದ ಪಡೆದುಕೊಂಡಿದೆ. ಉಳಿದ 69 ರೂಪಾಯಿ ಹೊರಗಿನಿಂದ ಪಡೆದುಕೊಂಡಿದೆ. ಭಾರತದ ಹೊರಗಿನ ಸಾಲ 3% ಮಾತ್ರ. ಉಳಿದ 97 ರೂಪಾಯಿ ಸಾಲವನ್ನ ಭಾರತ ತನ್ನ ದೇಶದ ಪ್ರಜೆಗಳಿಂದ ಪಡೆದುಕೊಳ್ಳುತ್ತೆ. ಇದು ಭಾರತದ ಡೊಮೆಸ್ಟಿಕ್ ಮಾರ್ಕೆಟ್ ಎಷ್ಟು ಸಶಕ್ತವಾಗಿದೆ ಅನ್ನೋದನ್ನು ತೋರಿಸುತ್ತೆ. ಟ್ರಂಪ್ ಹುಚ್ಚಾಟಗಳ ನಡುವೆ ಕೂಡ ಭಾರತದ ಷೇರು ಮಾರುಕಟ್ಟೆ ಹೇಳಿಕೊಳ್ಳುವ ಕುಸಿತವನ್ನ ಕಂಡಿಲ್ಲ.
ಭಾರತದ ಆಂತರಿಕ ಬಳಕೆ ಕುಸಿತ ಕಂಡಿಲ್ಲ. ಇವೆಲ್ಲವೂ ಭಾರತದ ಡೊಮೆಸ್ಟಿಕ್ ಪರ್ಚೇಸಿಂಗ್ ಶಕ್ತಿಯನ್ನ ತೋರಿಸುತ್ತೆ. ಭಾರತದ ಸಾಲ 2014ಕ್ಕೆ ಹೋಲಿಸಿದ್ರೆ ಇಂದಿಗೆ ಅದು ಗಣನೀಯವಾಗಿ ಏರಿಕೆ ಅನ್ನುವ ಅಂಕಿ ಅಂಶಗಳನ್ನ ಮಾತ್ರ ತೋರಿಸಲಾಗುತ್ತೆ. ಆದ್ರೆ ಆ ಸಾಲದಲ್ಲಿ ಆಗಿರುವ ಅಭಿವೃದ್ಧಿಯ ಅಂಕಿ ಅಂಶಗಳನ್ನ ಕೂಡ ಗಮನಿಸಬೇಕಾಗತ್ತೆ. ಅಂದಿಗೆ ನಮ್ಮ ಒಟ್ಟು ಜಿಡಿಪಿ ಮೊತ್ತ $2 ಟ್ರಿಲಿಯನ್ ಆಗಿತ್ತು ಎನ್ನುವುದನ್ನ ನಾವು ಮರಿಬಾರದು. ಇಂದಿಗೆ ಅದು ದ್ವಿಗುಣವಾಗಿದೆ. ಜಿಡಿಪಿ ದ್ವಿಗುಣವಾದಂತೆ ಸಾಲದ ಮೊತ್ತವೂ ದ್ವಿಗುಣವಾಗುತ್ತೆ. ಅಲ್ಲದೆ ಇನ್ನೊಂದು ಮುಖ್ಯ ಅಂಶವನ್ನ ಗಮನಿಸಬೇಕಾಗುತ್ತೆ. ಸಾಲದ ಹಣವನ್ನ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿದ ಕಾರಣ ಜನರ ಬಳಿ ಹಣ ಸಂಗ್ರಹವಾಗಿದೆ ಮತ್ತು ಅದೇ ಜನ ಹೆಚ್ಚುವರಿ ಹಣವನ್ನ ಸರ್ಕಾರಕ್ಕೆ ಸಾಲದ ರೂಪದಲ್ಲಿ ಸರ್ಕಾರಿ ಬಾಂಡ್ ಖರೀದಿಸೋದ್ರ ಮೂಲಕ ನೀಡಿದ್ದಾರೆ. ಕೆಲವೊಮ್ಮೆ ನೇರವಾಗಿ ಅಲ್ದಿದ್ರೂ ಕೂಡ ಅದು ಜನತೆಯಿಂದ ಬಂದ ಹಣವೇ ಆಗಿದೆ. ಬ್ಯಾಂಕ್ನಲ್ಲಿ ಇಟ್ಟ ಎಲ್ಲ ಡೆಪಾಸಿಟ್ ಬ್ಯಾಂಕು ತನ್ನ ಗ್ರಾಹಕರಿಗೆ ಸಾಲ ನೀಡುವುದಿಲ್ಲ, ಅದು ಕೂಡ ಸರ್ಕಾರ ಬಾಂಡ್ ಖರೀದಿಸುತ್ತೆ. ಒಟ್ಟಾರೆ ಎಲ್ಲವೂ ಜನತೆಯ ಹಣ, ಭಾರತದ ಆಂತರಿಕ ಹಣ. ಕಳೆದ 10 ವರ್ಷದಲ್ಲಿ ಸಾಲ ದುಪ್ಪಟ್ಟಾಗಿದ್ರು ಕೂಡ ಭಾರತ ಆಂತರಿಕವಾಗಿ ಬಹಳ ಶಕ್ತಿಶಾಲಿಯಾಗಿದೆ. ಅಂದ್ರೆ ಸಾಲದ ಹಣ ದುರುಪಯೋಗವಾಗಿಲ್ಲ, ಅದನ್ನ ಸರಿಯಾಗಿ ಬಳಕೆ ಮಾಡಿಕೊಳ್ಳಲಾಗಿದೆ.